ಮತ್ತೊಂದ್ ಕಡೆ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಪದೇ ಪದೇ ಸಾಬೀತಾಗ್ತಾನೆ ಇದೆ. ಸಿದ್ದರಾಮಯ್ಯನವರ ಪ್ರಕರಣ ಕೋರ್ಟ್ ಕಟಕಟೆಯಲ್ಲಿ ಇರುವಂತಹ ಸಂದರ್ಭದಲ್ಲೇ ಬದಲಾವಣೆಗೆ ಸಣ್ಣ ಗಾಳಿಯೊಂದು ಬೀಸತೊಡಗಿದೆ. ಒಂದ್ ವೇಳೆ ಸಿಎಂ ಕುರ್ಚಿ ಖಾಲಿ ಆದ್ರೆ ಅದಕ್ಕೆ ಟವಲ್ ಹಾಕ್ತಾ ಇರೋರ ಸಂಖ್ಯೆ ಕೂಡ ಹೇರಳವಾಗಿ ಬೆಳೀತಾನೆ ಇದೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗಿನ ರಿಪೋರ್ಟ್ ನೋಡ್ಕೊಂಬೋಣ.
ಟೈಮ್ ಬರುತ್ತೆ, ನಂಗೂ ಟೈಮ್ ಬರುತ್ತೆ, ನಂಗೂ ಒಂದಿನ ಟೈಮ್ ಬರುತ್ತೆ.
ಆದ್ರೆ ಈಗ ಮುಖ್ಯಮಂತ್ರಿ ಆಗ್ಬೇಕು, ಸಚಿವ ಏನಾಗಬೇಕು?
ಆಸೆ ಇದೆ ಸರ್ ಅದು.
ಇರುವುದೇನು
ಈಗ ಕುರ್ಚಿಯಲ್ಲಿ ಖಾಲಿ ಇದೆ,
ಕುಗ್ಗಲ್ಲ ನಾನು ಕುಗ್ಗಲ್ಲ, ಎಷ್ಟೇ ಕಾಲೆಳೆದರು ಕುಗ್ಗಲ್ಲ.
ನನ್ಗೆ ಆಸೆ ಇಲ್ವಾ?
ಸೀನಿಯರ್ ಅದೇನಪ್ಪ,
ಬಹಳ ಸಂತೋಷ. ಸೀನಿಯರ್ ಯಾಕಾಗಬಾರ್ದು?
ಮಣ್ಣಲ್ಲೇ ಬೆಳೆದಿರೋ ದೇಹವಿದು, ನಾನು ಬಿದ್ದರು ಏಳುವೆ ಸೋಲಲ್ಲ, ಸೋಲುವ ಮಾತೇ ಇಲ್ಲ, ಗೆಲ್ಲುವ ಹಠ ನಿಲ್ಲಲ್ಲ.
ಮೂಡಾ ಹಗರಣದ ಬಲೆಯಲ್ಲಿ ಸಿಲುಕಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ನ ಮಹಾಬಲವಿದೆ. ರಾಜ್ಯದ ಶಾಸಕರು, ಸಚಿವರು, ವರಿಷ್ಠರ ಅಣತಿಯಂತೆ ಸಿದ್ದು ಬೆನ್ನಿಗೆ ನಿಂತಿದ್ದಾರೆ. ಸಿಎಂ ವಿರುದ್ಧ ಮಾತನಾಡಬಾರದು, ಗೊಂದಲ ಇಲ್ಲದೆ ಹೋರಾಡಬೇಕು ಅನ್ನೋ ಮಾತಿಗೆ ಬದ್ಧರಾಗಿದ್ದಾರೆ. ಈ ಮಧ್ಯೆ ನಿನ್ನೆ ನಡೆದ ಸಭೆಯಲ್ಲಿ ಸಚಿವರು ಮತ್ತೊಮ್ಮೆ ಮುಖ್ಯಮಂತ್ರಿಗೆ ಅಭಯ ನೀಡಿದ್ದಾರೆ. ಹೀಗಿರುವಾಗಲೇ ಮೇಲ್ನೋಟಕ್ಕೆ ತಣ್ಣಗೆ ಕಾಣ್ತಾ ಇರೋ ಕಾಂಗ್ರೆಸ್ ಪಾಳೆಯದಲ್ಲಿ ಒಳಗೊಳಗೆ ದೊಡ್ಡ ಅಲೆ ಇರೋ ಸುಳಿವು ಸಿಗತೊಡಗಿದೆ. ಏನಿದು ಅನ್ನೋದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಅದಕ್ಕೂ ಮುನ್ನ ಸಿಎಂ ಬಗ್ಗೆ ಜಮೀರ್ ಅಹಮದ್ ಖಾನ್ ಏನ್ ಹೇಳಿದ್ರು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಸಿಎಂ ಎಲ್ಲಿ ಭಯ ಬಂದವ್ರೆ? ಸಿಎಂ ಯಾವ ಟಗರ್, ಆ ಸಿಎಂ ಯಾವತ್ತು ಟಗರ್ ಟಗರೇ, ಅದು ಭಯ ಬೀಳೋದು ಪ್ರಶ್ನೆನೇ ಬರಲ್ಲ. ಒಂಥರ ಹುಲಿ ಇದ್ದಂಗೆ ನಮ್ಮ ಸಿಎಂ, ಒಂಥರ ಟಗರ್ ಅಂತಾರೆ ನೋಡಿ ಅಂತ, ಆ ಥರ ಟಗರ್, ಆ ಥರ ಟಗರ್, ಆ ಥರ ನಮ್ಮ ಟಗರ್. ಅವರು ಭಯ ಬೀಳೋದು ಪ್ರಶ್ನೆ.
ಮೂಡಾ ಕೇಸ್ ಬೆನ್ನಲ್ಲೇ ಬೆಳೀತಾ ಇದೆಯಾ ಸಿಎಂ ಆಕಾಂಕ್ಷಿಗಳ ಪಟ್ಟಿ? ನಾನು ಸಿಎಂ ಆಗ್ತೇನೆ ಅಚ್ಚರಿಯ ಹೇಳಿಕೆ ಕೊಟ್ಟ ಆರ್.ವಿ. ದೇಶಪಾಂಡೆ. ಮೂಡಾದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಕಾನೂನು ಸಂಕಷ್ಟ ಎದುರಾಗಿದೆ. ಪ್ರಕರಣದಿಂದ ಹೊರಗೆ ಬರೋದು ಹೇಗೆ ಅನ್ನೋದ್ರ ಬಗ್ಗೆ ಸಿದ್ದರಾಮಯ್ಯ ತಲೆ ಕೆಡಿಸ್ಕೊಂಡಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿ ಅಂತ ತೀರ್ಪು ಬಂದ್ರೆ ಕಾಂಗ್ರೆಸ್ ಮನೆಯಲ್ಲಿ ಸಂಚಲನವಾಗಲಿದೆ. ಹೀಗಾಗಿ ಬದಲಾವಣೆ ಬೆಂಕಿ ಒಳಗೊಳಗೆ ಉರಿತಾ ಇದೆ. ಆಗಾಗ್ಗೆ ಸದ್ದು ಮಾಡಿ ತಣ್ಣಗಾಗ್ತಿದೆ. ಈ ನಡುವೆ ಮಾಜಿ ಸಚಿವ ಶಾಸಕ ಆರ್.ವಿ. ದೇಶಪಾಂಡೆ ಸಿಎಂ ಬದಲಾವಣೆ ಚರ್ಚೆಯನ್ನ ಜೀವಂತವಿಟ್ಟಿದ್ದಾರೆ. ಮಾಜಿ ಸಚಿವ ಆರ್.ವಿ. ದೇಶಪಾಂಡೆ ಸಿಎಂ ತವರು ಮೈಸೂರಿನಲ್ಲೇ ನಿಂತು ಮುಖ್ಯಮಂತ್ರಿ ಆಗೋ ಇಂಗಿತವನ್ನ ಹೊರಹಾಕಿದ್ದಾರೆ. ಈ ಮೂಲಕ ಸಿಎಂ ಆಗ್ಬೇಕು ಅನ್ನೋ ಆಕಾಂಕ್ಷಿಗಳ ಪಟ್ಟಿಗೆ ತಾವೂ ಸೇರ್ಕೊಂಡಿದ್ದಾರೆ.
ನಾನು ಸಚಿವ ಆಗಿ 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 ದಡಿದಿದ್ದೇನೆ. ಆದ್ರೆ ಈಗ ಮುಖ್ಯಮಂತ್ರಿ ಆಗ್ಬೇಕು, ಸಚಿವ ಏನಾಗಬೇಕು?
ಆಸೆ ಇದೆ ಸರ್ ಅದು.
ನನಗೆ ಆಸೆ ಆಗಿರ್ಬೇಕು, ನಿಮ್ಮಂಥ ಜನರಿಗೆ ಆಸೆ ಅದೆಲ್ಲ ಆಗ್ಬೇಕಲ್ಲ.
ಅಲ್ಲ ಅಲ್ಲ, ನೀವು
ನೋಡಪ್ಪ, ಲೈಫ್ದಲ್ಲಿ ಎಂಬಿಷನ್ ಎಲ್ಲರಿಗೂ ಇರ್ತದೆ. ಇರುವುದೇನು ಸೀನಿಯರ್ ಅದೇನಪ್ಪ, ವಯಸ್ಸಿಂದ ಸಿದ್ದರಾಮಯ್ಯಗಿಂತ ದೊಡ್ಡವ ನಾನು, ಒಂದೆರಡು ವರ್ಷಲೆ ಏನು ಒಂದು ವರ್ಷಲೆ ಅವಕಾಶ ಸಿಕ್ಕರೆ ನೋಡಿ ಕೆಲ್ಸ ಸಿದ್ದರಾಮಯ್ಯ ಕೇಳಬೇಕಲ್ಲ, ಅವನು ಪರ್ಮಿಟ್ ಕೊಡ್ಬೇಕಲ್ಲ, ನನ್ನ ಫ್ರೆಂಡ್ ಅವ. ಆ ಥರದ ಚರ್ಚೆ, ಆ ಥರದ ವಿಚಾರಧಾರೆ ನಮ್ಮ ಪಕ್ಷದಲ್ಲಿ ಇಲ್ಲ, ನಮ್ಮ ಹೈಕಮಾಂಡ್ದಲ್ಲಿ ಇಲ್ಲ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗಿದ್ದಾರೆ, ಅದ್ರ ಬಗ್ಗೆ ಯಾವ ಬದಲಾವಣೆ ಇಲ್ಲ.
Ramakrishna Hegde ರಾಜೀನಾಮೆ ನೆನಪಿಸಿದ ದೇಶಪಾಂಡೆ. ಮಾಜಿ ಸಚಿವ ಆರ್ವಿ ದೇಶಪಾಂಡೆ ಸಿಎಂ ತವರು ಮೈಸೂರಿನಲ್ಲೇ ನಿಂತು ಮುಖ್ಯಮಂತ್ರಿ ಆಗೋ ಇಂಗಿತವನ್ನ ಹೊರಹಾಕಿದ್ದಾರೆ. ಈ ಮೂಲಕ ಸಿಎಂ ಆಗ್ಬೇಕು ಅನ್ನೋ ಆಕಾಂಕ್ಷೆಗಳ ಪಟ್ಟಿಗೆ ತಾವೂ ಸೇರ್ಕೊಂಡಿದ್ದಾರೆ. ರಾಮಕೃಷ್ಣ ಹೆಗಡೆ ರಾಜೀನಾಮೆ ನೆನಪಿಸಿದ ದೇಶಪಾಂಡೆ. ಸಿಎಂ ಸಿದ್ದರಾಮಯ್ಯ ಮತ್ತು ಆರ್ವಿ ದೇಶಪಾಂಡೆ ನಡುವೆ ಸರ್ಕಾರ ರಚನೆಯಾದ ದಿನದಿಂದನೂ ಮುಸುಕಿನ ಗುದ್ದಾಟ ನಡೀತಾ ಇದೆ. ಇದಕ್ಕೆ ಕಾರಣವೂ ಇದೆ. ಅದೇನು ಅಂತ ಅಂದ್ರೆ, ಕಳೆದ ಕಾಂಗ್ರೆಸ್ ಅಧಿಕಾರಾವಧಿಯಲ್ಲಿ ದೇಶಪಾಂಡೆ ಅವರಿಗೆ ಸಚಿವ ಸ್ಥಾನ ಸಿಕ್ಕಿತ್ತು. ಈ ಅವಧಿಯಲ್ಲಿ ಹಂಗಾಮಿ ಸ್ಪೀಕರ್ ಮಾಡಿ ನಂತರ ಸಚಿವ ಸಂಪುಟದಲ್ಲಿ ಸ್ಥಾನವನ್ನೇ ಕೊಡ್ಲಿಲ್ಲ. ಹೀಗಾಗಿ ಇಬ್ಬರ ನಡುವೆ ಸಣ್ಣದೊಂದು ಗೊಂದಲ ಏರ್ಪಟ್ಟಿದೆ. ಇನ್ನು ಇವತ್ತು ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ತಪ್ಪು ಮಾಡಿಲ್ಲ ಅನ್ನುತ್ತಲೇ ಮಾಜಿ ಸಿಎಂ ರಾಮಕೃಷ್ಣ ಹೆಗಡೆ ಅವರ ಫೋನ್ ಕದ್ದಾಲಿಕೆ ನೆನಪಿಸಿದ್ದಾರೆ. ಆರೋಪ ಬಂದಾಗ ಹೆಗಡೆ ಅವರು ರಾಜೀನಾಮೆ ಕೊಟ್ಟಿದ್ರು ಅಂದಿದ್ದಾರೆ.
ಯಾವ ಪ್ರಕರಣದಲ್ಲಿ ರಾಮಕೃಷ್ಣ ರಾಜೀನಾಮೆ ಕೊಟ್ರಿ? ಆ ಫೋನ್ ಟ್ಯಾಪಿಂಗ್ ದಿನ ಫೋನ್ ಟ್ಯಾಪ್ ಆಗ್ತಾ ಇದೆ. ರಾಜೀನಾಮೆ ಕೊಟ್ರಲ್ರಿ, ಮೌಲ್ಯಗಳು ಕುಸಿತಾ ಇವೆ. ಎಲ್ಲ ಕೇವಲ ರಾಜಕಾರಣ ಅಷ್ಟೇ ಅಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು ಮೌಲ್ಯಗಳು ಕಡಿಮೆ ಆಗ್ತಾ ಇವೆ.
ಸೀನಿಯರ್ ಯಾಕೆ ಆಗಬಾರ್ದು ಎಂದ ಡಿಕೆ. ಅರವಿಂದ್ ದೇಶಪಾಂಡೆ ಮಾತು ಕಾಂಗ್ರೆಸ್ ಪಾಳ್ಯದಲ್ಲಿ ಚರ್ಚೆಯನ್ನ ಹುಟ್ಟುಹಾಕಿದೆ. ಸಿಎಂ ಆಗೋ ದೇಶಪಾಂಡೆ ಆಕಾಂಕ್ಷೆ ಬಗ್ಗೆ ಡಿಸಿಎಂ ಡಿಕೆ ಮಾತನಾಡಿದ್ದಾರೆ. ಸೀನಿಯರ್ ಯಾಕಾಗಬಾರ್ದು ಅಂತ ಕೇಳಿದ್ದಾರೆ. ಮತ್ತೊಂದ್ ಕಡೆ ಸಚಿವ ಜಮೀರ್ ಅಹಮದ್ ಖಾನ್ ನನಗೂ ಆಸೆ ಇದೆ ಅಂದಿದ್ದಾರೆ.
ಸಿದ್ದರಾಮಯ್ಯನವರು ಅನುಮತಿ ಕೊಟ್ಟರೆ ನಾನು ಸಿಎಂ ಆಗ್ತೀನಿ.
ಭಾಳ ಸಂತೋಷ. ಸೀನಿಯರ್ ಯಾಕಾಗಬಾರದು?
ಸಿದ್ದರಾಮಯ್ಯನವರು ಅನುಮತಿ ಕೊಟ್ಟರೆ ನಾನು ಸಿಎಂ ಆಗ್ತೀನಿ.
ಭಾಳ ಸಂತೋಷ. ಸೀನಿಯರ್ ಯಾಕಾಗಬಾರದು?
ಎಲ್ಲರಿಗೂ ಆಸೆ ಇರ್ತದೆ, ಅದ್ರಲ್ಲಿ ತಪ್ಪಂತ ಹೇಳೋಕ್ಕಾಗಲ್ಲ. ಎಲ್ಲರಿಗೂ ಆಸೆ ಇರ್ತದೆ, ತಪ್ಪಂತ ಹೇಳೋಕ್ಕಾಗಲ್ಲ. ಈಗ ಮೊನ್ನೆ ಸಿದ್ದರಾಮಯ್ಯ ಅವರು ಅವ್ರ ಕುರ್ಚಿಯಲ್ಲಿ ಎಲ್ಲರಿಗೂ ಆಸೆ ಇರ್ತದೆ, ನನ್ಗೆ ಆಸೆ ಇಲ್ವಾ ಮುಖ್ಯಮಂತ್ರಿ ಆಗ್ತೀನಿ ಅಂತ ಎಲ್ಲರಿಗೂ ಆಸೆ ಇರ್ತದೆ. ಆಸೆ ಇರಲ್ಲ, ಆಸೆ ಇರಬಾರ್ದು ಅಂತ ತಪ್ಪೇನಿಲ್ಲ. ಅವ್ರಿಗೆ ಆಸೆ ಇರ್ಬೋದು, ತಪ್ಪೇನಿದೆ ಅದು.
ರಾಜಕೀಯ ನಾಯಕರ ಆಸೆ, ಆಕಾಂಕ್ಷೆ, ಸಮರ್ಥನೆಗಳೇನೇ ಇರಲಿ, ಮೂಡಾ ವಿಚಾರ ರಾಜ್ಯ ರಾಜಕಾರಣದಲ್ಲಿ ಕೋಲಾಹಲವನ್ನೇ ಎಬ್ಬಿಸಿದೆ. ಅದ್ಯಾವಾಗ ಏನಾಗುತ್ತೋ ಅನ್ನೋ ಕೌತುಕವನ್ನ ಇಟ್ಕೊಂಡೇ ಮುಂದೆ ಸಾಗ್ತಾ ಇದೆ. ದಿಲೀಪ್ ಚೌಡಹಳ್ಳಿ, TV9, Mysuru.